ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ, ಸ್ನೇಹಿತರೆ ಇವತ್ತು ಶುಂಠಿ ಬೆಳೆಗಾರರಿಗೆ ಒಂದು ಸಿಹಿ ಸುದ್ದಿನೇ ಅಂತ ಹೇಳ್ಬೋದು. ಯಾಕಂದರೆ ಕೆಲ ದಿನಗಳಿಂದ ಶುಂಠಿ ಬೆಲೆ ಸ್ವಲ್ಪ ಡೌನ್ ಆಗ್ತಾ ಇದು ಹೋಗ್ತಾ ಇತ್ತು. ಆದರೆ ಇವತ್ತಿಂದ ಸ್ವಲ್ಪ ಏರಿಕೆ ಕಂಡದೆ ಅಂತ ಹೇಳ್ಬೋದು. ಹೊಸ ಶುಂಠಿ ಬೆಲೆ ಸ್ವಲ್ಪ ಒಂದು ಎಲ್ಲೆಲ್ಲಿ ಮಾರ್ಕೆಟಲ್ಲಿ 100ರಿಂದ 150 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟಲ್ಲಿ ಏರಿಕೆ ಕಂಡದೆ ಅಂತ ಹೇಳ್ಬೋದು. ಒಂದು ಹಾಸನ, ಹಾವೇರಿ, ಬೆಂಗಳೂರು, ಶಿವಮೊಗ್ಗ, ಮೈಸೂರು, ಹುಬ್ಬಳ್ಳಿ, ಸಿರ್ಸಿ, ಮುಂಡಗೋಡು ಈ ಒಂದು ಮಾರ್ಕೆಟಲ್ಲಿ ಏನೈತೆ ಪ್ರತಿದಿನಕ್ಕಿಂತ ಇವತ್ತಿನ ಒಂದು ಮಟ್ಟಿಗೆ ಒಂದು 100 ರೂಪಾಯಿಯಿಂದ ಒಂದು 150 ರೂಪಾಯಿ ಒಂದು ಸ್ವಲ್ಪ ಏರಿಕೆ ಕಂಡದ ಅಂತ ಹೇಳ್ಬೋದು. ಯಾಕಂತಂದರೆ ಭಾಳ ದಿನದ ನಂತರ ಸ್ವಲ್ಪ ಏರಿಕೆ ಕಾಣ್ತಾ ಇದೆ. ಯಾಕಂದರೆ ಸುಮಾರು ದಿನ ಆಗಿತ್ತು ಶುಂಠಿ ಬೆಲೆ ಏನಾಯಿತು ಸ್ವಲ್ಪ ಡೌನ್ ಹಾಕ್ಕೊತ ಬಂದಿತ್ತು. ಈಗೇನಾಯಿತು ಸ್ವಲ್ಪ ಇವತ್ತಿನ ಒಂದು ಡೇಟಿಂದ ಸ್ವಲ್ಪ ಏರಿಕೆ ಕಂಡದ ಅಂತ ಹೇಳ್ಬೋದು. ಹಾಗಾದರೆ ಇವತ್ತಿನ ಒಂದು ಮಾರ್ಕೆಟಲ್ಲಿ ಯಾವ್ಯಾವ ಒಂದು ಜಿಲ್ಲೆಯಲ್ಲಿ ಎಷ್ಟೆಷ್ಟು ಇವತ್ತೊಂದು ಒಂದು ಮಾರ್ಕೆಟ್ ದರ ಆಗಿದೆ ಅಂತೇಳಿ ಕಂಪ್ಲೀಟಾಗಿ ತೋರಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಹಾಗೆ ಯಾರೆಲ್ಲ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಬೇಗ ಬೇಗ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳು ನೋಡಿ ಅಂತ ಹೇಳ್ತಾ ಡೈಲಿ ಇದೇ ಥರ ಅಪ್ಡೇಟ್ಗಳು ಕೊಡ್ತಾ ಹೋಗ್ತೀನಿ. ಬನ್ನಿ ಸ್ನೇಹಿತರೆ, ಇವತ್ತಿನ ಒಂದು ಮಾರ್ಕೆಟನ್ನು ಆರಂಭ ಮಾಡೋಣ. ಇವತ್ತಿನ ಮೊದಲಿಗೆ ಒಂದು ಆರಂಭ ಮಾಡೋಣ ಹಾಸನಿಂದ ಸ್ನೇಹಿತರೆ. ಹಾಸನ ಮಾರ್ಕೆಟ್ ಇವತ್ತೇನಾಗಿದೆ ಅಂತೇಳಿ ಕಂಪ್ಲೀಟಾಗಿ ತೋರಿಸ್ಕೊಡ್ತಾ ಹೋಗ್ತೀನಿ. ಹಾಸನದಲ್ಲಿ ಹೊಸ ಶುಂಠಿ ದರ ಪ್ರತಿ 60 kg ಬ್ಯಾಗಿಗೆ ವಾಷಿಂಗ್ ಶುಂಠಿ 2500 ರೂಪಾಯಿಂದ 2850 ರೂಪಾಯಿವರೆಗೆ ಇವತ್ತಿನ ಒಂದು ಹೊಸ ಶುಂಠಿ ದರ ಆಗಿದೆ ಅಂತ. 2800 900 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಯಾಕಂದರೆ ಇಲ್ಲಿ 2750, 2800 ರೂಪಾಯಿ ಮೇಲೆ ಕಂಡಿಲ್ಲಾಗಿತ್ತು. ಆದರೆ ಇವತ್ತಿನ ಸ್ವಲ್ಪ ಒಂದು 100 ರೂಪಾಯಿ ಮಾರ್ಕೆಟ್ ಏರಿಕೆ ಕಂಡದ ಅಂತ ಹೇಳ್ಬೋದು. ಹಾಗೆ ಹಾವೇರಿಲಿ ನೋಡೋದ ಸ್ನೇಹಿತರೆ, ಹಾವೇರಿಲಿ ಕೂಡ ಇವತ್ತು 2600 ರೂಪಾಯಿಂದ 2700 ರೂಪಾಯಿವರೆಗೆ ಇವತ್ತಿನ ಒಂದು ಹಾವೇರಿ ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಇಲ್ಲಿ ಸುಮಾರು ದಿನ ಆಗಿತ್ತು ಮಾರ್ಕೆಟ್ ಏರಿಲಾಗಿತ್ತು, ಆದರೆ ಇವತ್ತು ಸ್ವಲ್ಪ ಏರಿಕೆ ಕಂಡದೆ ಅಂತ ಹೇಳ್ಬೋದು. ಹಾಗೆ ಮೈಸೂರಲ್ಲಿ ನೋಡೋದು ಸ್ನೇಹಿತರೆ, ಮೈಸೂರಲ್ಲಿ ಪ್ರತಿ 60 kg bag washing ಶುಂಠಿ 2600 ರೂಪಾಯಿಂದ 2850 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು. ಹಾಗೆ ಶಿವಮೊಗ್ಗದಲ್ಲಿ ನೋಡೋದ ಸ್ನೇಹಿತರೆ, ಶಿವಮೊಗ್ಗದಲ್ಲಿ 2500 ರೂಪಾಯಿಂದ 2800 ರೂಪಾಯಿವರೆಗೆ ಇವತ್ತಿನ ಒಂದು ಶಿವಮೊಗ್ಗ ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಬೇಲೂರಲ್ಲಿ ನೋಡೋದಾದರೆ ಬೇಲೂರಲ್ಲಿ ಕೂಡ 2600 ರೂಪಾಯಿಂದ 2800 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು. ಹಾಗೆ ಮಡಿಕೇರಿಯಲ್ಲಿ ಕೂಡ ಇವತ್ತು 2600 ರೂಪಾಯಿಂದ 2850 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು. ಹಾಗೆ ಸೋಮವಾರಪೇಟೆ ನೋಡೋ ಸ್ನೇಹಿತರೆ, ಸೋಮವಾರಪೇಟೆಯಲ್ಲಿ ಕೂಡ ಇವತ್ತು 2500 ರೂಪಾಯಿಂದ 2800 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಮುಂಡಗೋಡದಲ್ಲಿ ನೋಡೋ ಸ್ನೇಹಿತರೆ, ಮುಂಡಗೋಡದಲ್ಲಿ ಪ್ರತಿ 60 kg bag washing ಶುಂಠಿ 2600 ರೂಪಾಯಿಂದ 2700 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ. ಆದರೆ ಯಾರೂ ಖರೀದಿ ಮಾಡ್ತಾ ಇಲ್ಲ, 2500 ರೂಪಾಯಿ ಕೆಳಗಡೆನೇ ಖರೀದಿ ಮಾಡ್ತಾ ಇದ್ದಾರೆ. ಆದರೆ ಮಾರ್ಕೆಟ್ ನೋಡಿದ್ರೆ ಏರಿಕೆ ಕಂಡ್ರು ಇಲ್ಲಿ ಒಂದು ಸ್ವಲ್ಪ ರೇಟ್ ಡೌನ್ ಆಗ್ತದೆ. ಯಾಕಂತ ಹೇಳಿದ್ರೆ ನಾ ಪದೇ ಪದೇ ವಿಡಿಯೋದಲ್ಲಿ ಹೇಳೋಕೆ ಹೋಗೋದಿಲ್ಲ, ನೀವು ಒಂದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಮತ್ತು ಶಿರ್ಸಿ ಮಾರ್ಕೆಟಲ್ಲಿ ನೋಡೋ ಸ್ನೇಹಿತರೆ, ಶಿರ್ಸಿಯಲ್ಲಿ ಕೂಡ ಇವತ್ತು 2400 ರೂಪಾಯಿಂದ 2600 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಶಿಕಾರಿಪುರದಲ್ಲಿ ನೋಡೋ ಸ್ನೇಹಿತರೆ, ಶಿಕಾರಿಪುರದಲ್ಲಿ ಕೂಡ ಇವತ್ತು ಪ್ರತಿ ವಾಷಿಂಗ್ ಶುಂಠಿ 60 kg ಬ್ಯಾಗಿಗೆ 2400 ರೂಪಾಯಿಂದ 2700 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಆದರೆ ಸಾಗರದಲ್ಲಿ ಕೂಡ ಸ್ನೇಹಿತರೆ, ಸಾಗರದಲ್ಲಿ ಇವತ್ತು 2400 ರೂಪಾಯಿಂದ 2600 ರೂಪಾಯಿವರೆಗೆ ಇವತ್ತಿನ ಒಂದು ಶುಂಠಿ ದರ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಸುಮಾರು ದಿನ ಆಗಿತ್ತು, ಆದರೆ ಏರಿಕೆ ಕಂಡಿಲ್ಲ ಆಗಿತ್ತು. ಇವತ್ತು ಸ್ವಲ್ಪ ದಿಢೀರ್ನ ಏರಿಕೆ ಕಂಡಿದೆ ಅಂತ ಹೇಳ್ಬೋದು. ಹಾಗೆ ಅರಕಲಗೂಡಲ್ಲಿ ಇವತ್ತು ಪ್ರತಿ ವಾಷಿಂಗ್ ಶುಂಠಿ 60 kg bag ಅರಕಲಗೂಡಲ್ಲಿ 2500 ರೂಪಾಯಿಂದ 2800 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಇನ್ನೊಂದು ಮಾರ್ಕೆಟ್ ನೋಡೋದಾದರೆ ಹುಣಸೂರು ಮಾರ್ಕೆಟು, ಹುಣಸೂರಲ್ಲಿ ಕೂಡ ಇವತ್ತು 2500 ರೂಪಾಯಿಂದ 2750 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಇನ್ನೊಂದು ಮಾರ್ಕೆಟ್ ನೋಡೋದಾದರೆ ಕೋಲಾರದಲ್ಲಿ ಕೂಡ ಇವತ್ತು ವಾಷಿಂಗ್ ಶುಂಠಿ 2600 ರೂಪಾಯಿಂದ 2850 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಬೆಂಗಳೂರಲ್ಲಿ ನೋಡೋದು ಸ್ನೇಹಿತರೆ, ಬೆಂಗಳೂರಲ್ಲಿ ಕೂಡ ಪ್ರತಿ ವಾಷಿಂಗ್ ಶುಂಠಿ 60 kg bag 2600 ರೂಪಾಯಿಂದ 2900, 950, 3000 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಇಲ್ಲಿ ಕೂಡ ಇವತ್ತು ಸ್ವಲ್ಪ ಏರಿಕೆ ಕಂಡದೆ ಅಂತ ಹೇಳ್ಬೋದು. ಯಾಕಂದರೆ ಈ ಸ್ವಲ್ಪ ದಿನದಿಂದ ಬಿದ್ದಂಥ ಶುಂಠಿ ದರ ಇಲ್ಲಿ ಒಂದು ಇವತ್ತು 3000 ರೂಪಾಯಿವರೆಗೆ ಏರಿಕೆ ಕಂಡದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಇನ್ನೊಂದು ಮಾರ್ಕೆಟ್ ನೋಡೋದ್ರೆ ಶಿವಮೊಗ್ಗ ಶಿಗ್ಗಾಂವಲ್ಲಿ, ಅಲ್ಲಿ ಕೂಡ ಇವತ್ತು 2400 ರೂಪಾಯಿಂದ 2600 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ನೋಡಿರಲ್ಲ ಸ್ನೇಹಿತರೆ, ಇವತ್ತಿನ ಒಂದು ಮಾರ್ಕೆಟ್ ಅಪ್ಡೇಟ್ಗಳನ್ನು ನಿಮಗೆ ಕೊಟ್ಟಿದ್ದೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನಮ್ಮೊಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಇದೇ ಥರ ವಿಡಿಯೋಗಳನ್ನ ನೋಡ್ತಾ ಇರಿ. ಡೈಲಿ ಅಪ್ಡೇಟ್ಗಳು ಕೊಡ್ತಾ ಹೋಗ್ತೀನಿ ಅನ್ಕೊಂತ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅನ್ಕೊಂತ ಎಲ್ರಿಗೂ ವಂದನೆಗಳು, ಎಲ್ರಿಗೂ.